ವಿಷ್ಣು ಸಹಸ್ರನಾಮ ಜಪ ಮಾಡೋದ್ರಿಂದ ಮನುಷ್ಯನಿಗೆ ನೀವು ಎಷ್ಟೇ ಮಾಟ ಮಂತ್ರ ತಂತ್ರ ಮಾಡಿದ್ರು ನಿಮಗೆ ಟಚ್ ಆಗೋದಿಲ್ಲ ವಿಷ್ಣು ಸಹಸ್ರ. ಅದರಿಂದ ನಮ್ಮ ಶರೀರ 1008 ಅಂಗಗಳಿರೋದ್ರಿಂದ ಸಹಸ್ರನಾಮ ಬಹಳ ಪವರ್ಫುಲ್. ಆಯ್ತಾ? ವಿಷ್ಣು ಸಹಸ್ರನಾಮ ಹೇಳಿದ್ರೆ ನೀವು ಎಷ್ಟೇ ಮಾಟ ಮಂತ್ರ ಮಾಡಿದ್ರು ಅದು ಅಲ್ಲೇ ಇರ್ತದೆ, ನಮಗೆ ಟಚ್ ಮಾಡಲ್ಲ. ಲಲಿತ ಸಹಸ್ರನಾಮ ಮಾಡಿದ್ರೆ ನಿಮಗೆ ಯಾರು ಮಾಡಿಸ್ತಿದ್ರು ಅವ್ರಿಗೂ ವಾಪಸ್ ಆಗ್ತಾ ಇರ್ತದೆ ಲಲಿತ ಸಹಸ್ರನಾಮ. ನರಸಿಂಹರ ಮಂತ್ರ, ನರಸಿಂಹ ಮಂತ್ರ ಮಾಡಿದ್ರೆ ನಿಮಗೂ ಟಚ್ ಆಗಿದ್ರು, ಈಗ ನಂಗೆ ನರಸಿಂಹ ಮಂತ್ರ ಹೇಳೋಕೆ ಮುಂಚೆ ನಂಗೆ ಎಫೆಕ್ಟ್ ಆಗ್ಬಿಟ್ಟಿದೆ, ಯಾರೋ ಹೇಳಿದ್ರು ನರಸಿಂಹ ಮಂತ್ರ ಮಾಡಿ ಅಂತ, ಆಗ ನಾನು ನರಸಿಂಹ ಮಂತ್ರ ಹೇಳೋಕ್ಕೆ ಶುರು ಮಾಡ್ತೀನಿ, ಆಗ ನಂಗೆ ಒಂದೊಂದಾಗಿ ಒಂದೊಂದಾಗಿ ರಿಲೀಸ್ ಆಗ ರಿಲೀಫ್ ಸಿಗುತ್ತೆ. ನನಗೆ ಮೊದಲೇ ಟಚ್ ಆಗಿತ್ತು, ಮುಂದೆನೂ ಟಚ್ ಆಗಬಾರ್ದು, ಮತ್ತು ಮಾಡಿದವರು ಕೂಡ ನಿಮ್ಮ ವಿಷಯಕ್ಕೆ ಮತ್ತೆ ತಲೆ ಹಾಕಬಾರ್ದು ಅಂದರೆ ನರಸಿಂಹರ ಮಂತ್ರ ಮಾಡಬೇಕು. ಅಷ್ಟು ಪವರ್ಫುಲ್ ನರಸಿಂಹ ಮಂತ್ರ. ನೆಕ್ಸ್ಟು ಕಲಿಯುಗದಲ್ಲಿ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ, ನರಸಿಂಹರದ್ದು ಮಂತ್ರಗಳು, ಆಂಜನೇಯಂದು ಬಹಳ ಪವರ್ಫುಲ್. ಆಂಜನೇಯ ಹೇಳಿ ಕೇಳಿ ಎಂಥ ತಂತ್ರಕ್ಕೆ ಅಧಿಪತಿ. ಅದಕ್ಕೆ ರಾಮ ಅವನ ಬಹಳ ಅವನ ಯೋಗ್ಯತೆ ಏನು, ಅವನ ಟ್ಯಾಲೆಂಟ್ ಅಂತ ಗೊತ್ತಿದ್ದಕ್ಕೆ ಮನುಷ್ಯರನ್ನು ಬಿಟ್ಟು ಒಬ್ಬ ಕಪಿನ ಯಾಕೆ ಇಟ್ಕೊಂಡ ಅಂದರೆ ಅವನಲ್ಲಿ ಅಷ್ಟು ಶಕ್ತಿ ಇತ್ತು, ಅಷ್ಟು ಯಂತ್ರ ತಂತ್ರ ಶಕ್ತಿ ಇತ್ತು. ಆದರೆ ಅವನಲ್ಲಿ ಮಂತ್ರ ಯಾವುದಿತ್ತು ಅಂದರೆ Rama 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 Rama. Electric energy ಯಾವುದು? ರಾಮ ರಾಮ ಅಂತ ಇದ್ದವನು. ಆಂಜನೇಯ ಯಂತ್ರಗಳಿವೆ, ಅದು ನಾವು ಮಾಡೋದ್ರಿಂದ, ಧಾರಣೆ ಮಾಡೋದ್ರಿಂದ, ಮನೇಲಿಡೋದ್ರಿಂದ ನಮ್ಗೆ ಯಾರೂ ಏನು ಶೇಕ್ ಮಾಡೋಕ್ಕಾಗಲ್ಲ. ನರಸಿಂಹರದು ಕಾಳಿನೂ ಕೂಡ ಭಾಳ ವಿಶೇಷವಾದಂಥದ್ದು. ಒಂದು ಕಾಳಿನ ಪೂಜೆ ಮಾಡಿದ್ರೆ 10 ಜನ ಕಾಳಿ ಪೂಜೆ ಮಾಡೋದು. ಅದರಲ್ಲಿ ಕಾಳಿಲಿ ಕಾಳಿ, ಆಮೇಲೆ ಮಹಾಕಾಳಿ, ಭದ್ರಕಾಳಿ, ದಕ್ಷಿಣ ಕಾಳಿ, ಉಗ್ರಕಾಳಿ, ಸಿದ್ಧಿಕಾಳಿ, ಚಂಡಿಕಾಳಿ, ಅಮೃತಕಾಳಿ, ನಿತ್ಯಕಾಳಿ, ವಿಜಯಕಾಳಿ, ರಕ್ಷಾಕಾಳಿ, ಕಾಮಾಖ್ಯ ಕಾಳಿ, ಹೀಗೆ 12 ದ್ವಾದಶ ಕಾಳಿಯರು, ದುರ್ಗಿಯರು 12 ದುರ್ಗಿಯರು ಇದ್ದಾರೆ. ಈಗ ಕಾಳಿಯ ಇನ್ನೊಂದು ಅಂಶ ದುರ್ಗಿ, ಅಲ್ಲಿಗೆ head of the department Kali. ಕಾಳಿಯ ಮೂಲ ರೂಪ ಪಾರ್ವತಿ ಶಕ್ತಿ, ಆದಿಪರಾಶಕ್ತಿ. ಆದಿಪರಾಶಕ್ತಿ 3 ಅವತಾರ ತಗೊಳುತ್ತೆ. ಒಂದು ಕಾಳಿಯಾಗೂ ಬರ್ತಾಳೆ, ದುರ್ಗೆಯಾಗೂ ಬರ್ತಾಳೆ, ದಶಮಹಾವಿದ್ಯೆಗಳಲ್ಲಿ ಬರ್ತಾಳೆ, ಇನ್ನೊಂದು ಪ್ರತ್ಯಂಗಿರಾದೇವಿಯಾಗಿ ಬರ್ತಾಳೆ. ಅದರಿಂದ ಇವತ್ತಿನ ಸಮಾಜದಲ್ಲಿ ನಮಗೆ ಒಂದೊಳ್ಳೆ ಹೈ ಅಟಾಮಿಕ್ ಬಾಂಬ್ ಅಂದರೆ ಪ್ರತ್ಯಂಗಿರಾದೇವಿ,
ಮಹಾಪ್ರತ್ಯಂಗಿರ.
ಮಹಾಪ್ರತ್ಯಂಗಿರ. ಯಾರು ನಮ್ಗೆ ಶೇಕ್ ಮಾಡಿ, ಇವನ್ ದೊಡ್ಡ ದೊಡ್ಡ ಮಹಾಮಾಂತ್ರಿಕರು ಕೂಡ ಪ್ರತ್ಯಂಗಿರ ದೇವಿ ಮಂತ್ರ ಅವನ ಶಮನ ಮಾಡ್ಬೋದು, ಉಪಶಮನ ಮಾಡ್ಬೋದು, ಸಂಹಾರ ಮಾಡ್ಬೋದು.